ತಂದು ಕೊಟ್ಟಂತದ್ದು ಏನಿತ್ತಪ್ಪ ಅಂತಂದ್ರ, ಚುನಾವಣಾ ಸಂದರ್ಭದಲ್ಲಿ ಅದು ನಮ್ದು ಒಂದ ಅಂತಲ್ಲ, 7-8 ತಾಲೂಕಾ ಘೋಷಣೆ ಮಾಡ್ಬೇಕನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಆದೇಶ ಮಾಡಿದ್ರು. ಅದನ್ನ ನಾವು DC ಅವರಿಗೆ ಆ ನಂತರ ಮೊನ್ನೆ ಮೊನ್ನೆ ಹೋಗಿ ಭೇಟಿ ಆದಾಗೂ ಸಹಿತ ಇಲ್ಲಿ ಇದ್ದವ್ರು ಗಂಗಾಧರ ಆಗಿರ್ಬೋದು, ಸಂಗಪ್ಪಣ್ಣ ಆಗಿರ್ಬೋದು, ನಾವೆಲ್ಲ ನೀವು ತಗೊಂಡು ಹೋದಾಗ ಹಿಂದಿನ ಆ ಲೆಟರ್ದ ವಿಚಾರವನ್ನ DC ಅವ್ರ ಜೊತೆಗೆ ನಾವು ಮಾತಾಡಿದಾಗ ಅದೆಲ್ಲ ಮಾಡಿದ ಕರೆ ಐತಿ. ನೀವು ಒಮ್ಮೆ ಈ ಓದಾಕ ಕಲ್ತ್ ಕೂಡ್ಲೆ ಎಲ್ಲಾನು ದಾಂಡಿ ತಕ್ಕ ಅಳಕ್ಷತ್ನೆ ತಕ್ಕ ಮಾತಾಡಕ ಕಲ್ತಂಗ ಆಗುದಿಲ್ಲ. ಅದು ಚಾಲು ಆದದ್ದೇನೋ ಬರೋಬ್ಬರಿ ಐತಿ, ಅದನ್ನ ನೀವು ಫಾಲೋ ಅಪ್ ಮಾಡ್ಬೇಕು. ಇನ್ನು ಮಾಡಿಲ್ಲ ಅಂದ್ರೆ ಏನ್ ತಪ್ಪಿಲ್ಲ, ಈಗಾದ್ರೂ ನಿಮ್ ಜೊತೆಗೆ ಅದಕ್ಕೆ ಏನ್ ಬೇಕು ಸಹಕಾರ ನಾವು ಕೊಡ್ತೀವಿ ಅಂದಾಗ ಇವತ್ತಿನ ದಿವಸ ಅದೇ ಒಂದು ಆಧಾರವನ್ನು ಇಟ್ಟುಕೊಂಡ ಆ ಏನ್ ಫೈಲ್ ಮೂವ್ಮೆಂಟ್ ಮಾಡ್ಬೇಕಾಗಿತ್ತು. ಈಗ ರೆವಿನ್ಯೂ ಕಮಿಷನರ್ ವರೆಗೆ ನಮ್ಮ ಏನ್ ಈ ತಾಲೂಕಾ ಹೋರಾಟದ ಒತ್ತಾಯದ ಏನ ಇದು ಪ್ರಪೋಸಲ್ ಹೋಗ್ಬೇಕಾಗಿತ್ತು. ಬಾಯಿ ಅದು ಒಂದು ವಿಂಗ್ ಅಂದ್ರ ಒಂದು ಹಾದಿ ಹಿಡಿದು ಹೋಗ್ಬೇಕಾಕತಿ. ಆ ಹಾದಿ ಹಿಡಿದು ಹೋಗ್ಬೇಕಾದಾಗ ನಾವು ಅದನ್ನ ಫಾಲೋ ಅಪ್ ಸರಿಯಾಗಿ ಮಾಡ್ಲಾರ್ಕಾಗಿ ತಡ ಆಗಿತ್ತು ಹೊರತಾಗಿ ಶಾಸಕರು ಅದಕ್ಕೆ ಸರಿಯಾದ ಮುತುವರ್ಜಿಯನ್ನ ಮೊದಲಿಂದ ವಹಿಸ್ಕೊಂಡು ಬಂದಾಗ ಇವತ್ತಿನ ಹೆಂಗ ಮುಖ್ಯಮಂತ್ರಿ ಅವರು ನಮಗೆ ಹೇಳಿದ್ರಲ್ಲ ಚುನಾವಣೆ ಪೂರ್ವದಲ್ಲಿ, ನಮ್ಮ ಸರ್ಕಾರ ಬತ್ತಂದ್ರೆ ನಿಮಗ ತಾಲೂಕಾ ಘೋಷಣೆ ಮಾಡ್ತೀವಿ ಅನ್ನುವಂತ ಮಾತನ್ನು ಕೊಟ್ಟಾರ, ಅದೇನು ಸುಳ್ಳತ್ತಲ್ಲ. ಅದೇ ತೆರನಾಗಿ ಕುಮಾರಸ್ವಾಮಿ ಅವರು ತೇರ್ದಾಳಕ್ಕೆ ಚುನಾವಣಾ ಪ್ರಚಾರದಲ್ಲಿ ಬಂದಾಗ ನಮ್ಮ ಸರ್ಕಾರ ಬತ್ತಂದ್ರೆ ನಿಮಗ ತಾಲೂಕಾ ಮಾಡಿ ಕೊಡ್ತೀವಿ ಅನ್ನುವಂತ ಮಾತನ್ನು ಹೇಳಿದ್ರು. ಹೇಳಿದಾಗ ಆ ಮಾತಿನ ಮೇಲೆ ಅಟ್ಟ ತೇರ್ದಾಳದವ್ರು ಗಪ್ ಕುಂಡಿರ್ಲಿಲ್ಲ. ಅಲ್ಲಿ 10,000 ಜನ ಬೆಂಗಳೂರಿಗೆ ಹೋದ್ರಿ. ಎಟ್ರಿ? ಇಲ್ಲಿ ನಾವು ಮಾಲಿಂಗ್ಪುರದಾಗ 10,000 ಮಂದಿ ಕೂಡಿಲ್ಲ, 1,000 ಮಂದಿ ಕೂಡಿದ್ವಿಲ್ಲ ಆಮೇಲೆ ನನಗೆ ಗೊತ್ತಾಗವಲ್ತ. ಬೆಂಗಳೂರಿಗೆ 10,000 ಮಂದಿ ಹೋದ್ರಿ ತೇರ್ದಾಳದವ್ರ. ಅಲ್ಲ, ಇಲ್ಲಿ ನಿಂಗಪ್ಪ ಬಾಳಿಕಾಯಿ ಆತು, ನಾವಾತು, ಬೆಂಗಳೂರಿಗೆ ಒಂದು ಊರಿನಿಂದ 10,000 ಮಂದಿ ಹೋಗುದೇನು ಸಣ್ಣ ಕೆಲಸ ಐತೆ ಅಂತ ತಿಳ್ಕೊಂಡಾರ ನೀವು? ಅಂಗಡಿ ಬಾಗ್ಲ ಹಾಕೊಂಡ್ ಮನ್ಯಾಗ ಕೈಯಾಗ ಬಳಿ ತೊಟ್ಕೊಂಡ್ ಕೂತಾರಿ. ಇಲ್ಲಿ ಬಂದು ನಿಂದ್ರಾಕ ಆಗವಲ್ತ ನಿಮ್ಗ. ಕೇಳಾಕ ಎಲ್ಲರಿಗೂ ಬರ್ತೈತಿ ಅಲ್ಲ, ಬರ್ಬೇಕಿಲ್ಲಿ ಹೊರಗ. ಏನಪ್ಪಾ ನಾವೇನ್ ಲೀಡರ್ ಆಗ್ಬೇಕತ್ತಿಲ್ಲ, ಏನಿಲ್ಲ. ನೀವು ಬಂದವ್ರು ಮಾತಾಡ್ರಿ, ಒಳ್ಳೆ ರೀತಿಯಿಂದ ವರ್ತನೆ ಮಾಡ್ರಿ. ಶಾಸಕರನ್ನು ಕೇಳುನು, ಮಂತ್ರಿಗಳನ್ನು ಕೇಳುನು, ಅಧಿಕಾರಿ ವರ್ಗದವ್ರನ್ನು ಕೇಳುನು. ಸರಳ ಮಾಡ್ಲಿಲ್ಲ ಅಂದ್ರೆ ಎದಿಮಿಗೆ ನಂಗಿ ಹಿಡಿದು ಕೇಳುನು. ಆ ನಂತರ ಬರ್ತಾರ ಮುಂದಿನ ಹೋರಾಟಕ್ಕೆ ಎಲ್ಲಾನು ಸಜ್ಜಾಗುನು. ಬರೀ ಮಾಡಿ ಅರ್ಧಕ್ಕ ಕೈ ಬಿಡುವಂತದ್ದಲ್ಲಿದು. ನಾವೆಲ್ಲ ಬಹಳ ಶಾಂತ ರೀತಿಯಿಂದ ಸಮಾಧಾನದಿಂದ ಇದನ್ನು ಮುಂದುವರ್ಸ್ಕೊಂಡು ಬಂದದ್ದು ನಾವು. ಈಗಾದ್ರೂ ಸಹಿತ ಇನ್ನೂ ಹೆಚ್ಚಿನ ಒಂದು ನಾವು ಫೋರ್ಸ್ ಮಾಡ್ಬೇಕಾಗಿತ್ತಂದ್ರ, ನಮ್ಮ ಬಲವನ್ನ ನಾವು ಪ್ರದರ್ಶನ ಮಾಡ್ಬೇಕಾಗಿತ್ತಂದ್ರ, ಈ ಮಾಲಿಂಗ್ಪುರದ ಜನ ಎಷ್ಟು ಜನಸಂಖ್ಯೆ ಇದ್ರಿ ನಾವಿಲ್ಲಿ? 50,000 ಜನಸಂಖ್ಯೆ ಇದು. ಒಂದ್ 10-20 ಸಾವಿರ ಜನ ಬಂದು ಇಲ್ಲಿ ನಿಂದ್ರಿ ನೀವು. ಇವತ್ತಿಲ್ಲಿ ಜಮಾ ಆಗ್ರಿ ನೀವು. ಎಷ್ಟ್ ದಿವಸದ ಬಿಟ್ಟು ತಾಲೂಕು ಆಕೈತೆ ಅನ್ನೋದು ನೀವ ನೋಡಕ್ರಿ. ಇಲ್ಲಿಂದ ನಾವು ಮನೆಗೆ ಹೋಗುದು ಬೇಡ, ಆದ ನಂತರ ನಾ ಮನೆಗೆ ಹೋಗೋಣ.
ಬರೀ ಹಂಗ ಏನಾರು ಮಾಡಿದ್ರು ಮನ್ಯಾಗ ಕೂತ್ರ ಆಗುದಿಲ್ಲ. ಅದಕ್ಕಾಗಿ ಎಲ್ಲರಲ್ಲಿಯೂ ನಮ್ಮದೇ ಆದಂತ ಒಂದ ತ್ಯಾಗ ಅನ್ನೋದು ಇರ್ಬೇಕಾಕತ್. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಬಂದು ನೀವೇನ್ ದೊಡ್ಡ ಇಲ್ಲಿ ಗುಡ್ಡಕ್ಕೆ ಕಲ್ಲು ಹೊರುವಂತದ್ದಿಲ್ಲ, ಬಂದ್ ಇಲ್ಲಿ ನಿಂದಿರ್ಬೇಕು, ಕುಂಡಿರ್ಬೇಕು, ಎಲ್ಲಾರು ಕೂಡ ಕೂಡ್ಬೇಕಷ್ಟೇ. ಇದ್ರಾಗ ನಾವು ಬಂದು ಭಾಗಿಯಾಗಿದ್ವಿ ಅನ್ನೋದನ್ನ ನಮ್ಮ ಬಲ ತೋರಿಸ್ಬೇಕು. ಅದನ್ನ ಬಿಟ್ಟ ಎಲ್ಲೋ ಕೂತ್ಕೊಂಡ ಏನೋ ಮಾತಾಡಿ ಉಡಾಪಿ ಮಾತುಗಳನ್ನು ಮಾಡೋದ್ರಿಂದ ಊರಿಗೆ ಒಳ್ಳೇದಾಗುವಂತದ್ದಲ್ಲ. ಇವತ್ತಿನ ಈ ಜನರ ಕೆಲಸ ಕಾರ್ಯಗಳಿಗೆ ಎಲ್ಲ ಆಫೀಸ್ಗಳಿಗೆ ಅರ್ಥಾಕೋದು ಎಷ್ಟು ತೊಂದರೆ ಆಗೈತೆ ಅನ್ನೋದನ್ನ ಆಗಲೇ ಯಾರೋ ಅದನ್ನ ಅಲ್ಲಿ ಬಸವೇಶ್ವರ ಸರ್ಕಲ್ದಾಗ ಮಾತಾಡಿದಾಗ ಮಾತಾಡಿದ್ರು. ನಿಮಗೆಲ್ಲರಿಗೂ ಅದ್ರದ್ದು ಅನುಭವ ಐತ್ಲ? ಮತ್ತ ಅನುಭವ ಆಗಿವ್ ನೀವು ಮನ್ಯಾಗ ಕೈಯಾಗ ಬಳಿ ತೊಟ್ಕೊಂಡ್ ಕುಂಡಿರ್ತೀರಿ ಅಂದ್ರೆ ಮತ್ ಕೆಲಸ ಯಾವಾಗ ಆಗೋದ? ಇದು ಮಾನ್ಯ ಶಾಸಕರಿಗೆ ಅನುಭವದಾಗನು ಐತಿ. ಅವ್ರಿಗೂ ಆಡಳಿತಾತ್ಮಕವಾಗಿ ಏನ ತೊಂದರೆ ಅದಾವು ಅವರು ತಮ್ಮ ಜನರಿಗೆ ಹೇಳಿ, ನಾವು ಅವ್ರಿಗೆ ಕೈ ಜೋಡಿಸೋನು, ಅವರು ನಮ್ಮ ಹೋರಾಟಕ್ಕ ಸರ್ಕಾರದಿಂದ ಯಾವ ರೀತಿ ನಮ್ಮ ಕೆಲಸ ಆಗಕ್ ಸಾಧ್ಯ ಐತಿ ಅನ್ನೋದನ್ನ ಅವರು ಹೆಚ್ಚಿನ ರೀತಿಯ ಪ್ರಯತ್ನವನ್ನು ಮಾಡ್ಲಿ. ಆ ಕಾರಣಕ್ಕಾಗಿ ಜನಪ್ರತಿನಿಧಿಗಳಾದವ್ರು ಯಾವತ್ತು ಜನರ ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತಾರ. ಒಂದ್ ಈಗ ಸಿದ್ದರಾಮಯ್ಯನವ್ರು ಮಾತು ಕೊಟ್ಟೋಗ್ಯಾರ ಅಂತಂದ್ರೆ ನಾವು ಅವ್ರ ಮೇಲೆ ಒತ್ತಡ ತರಬೇಕಾಗಿತ್ತಂದ್ರೆ ಇವತ್ತು ಮಾಲಿಂಗ್ಪುರ್ನಾಗ ಒಂದ್ 10-20 ಸಾವಿರ ಜನ ಸೇರ್ಬೇಕು. ನಾವು ಬೆಂಗಳೂರಿಗೆ ನಡ್ರಿ, ನಾಳೆ 10,000 ಮಂದಿ ಹೋಗೋಣ. ಬರಕಾಕೈತ್ರಿ? ಇಲ್ಲಿ ಇದ್ದವ್ರ ಕೈ ಹತ್ರ ನೋಡ್ ಎಷ್ಟು ಮಂದಿ ಹತ್ತತ್ರಿ, ಬರೀ ಕೈ ಹತ್ರ ನೋಡು. ನೀವು ಎಷ್ಟು ಪ್ರಾಮಾಣಿಕರದ್ರಿ ಅನ್ನೋದು ಗೊತ್ತಾಕೈತಿ. ನೀವು ನಿಮ್ಮ ಒಳಗ ಆತ್ಮಸಾಕ್ಷಿ ಅನ್ನೋದು ನಿಮ್ದು ಏನೈತೆ ಅನ್ನೋದು ನಿಮ್ಮ ನೀರ್ ತಿಳಿದೈತಿ. ನಿಮ್ಮ ಮೋತಿ ನೋಡಿದ್ರೆ ಗೊತ್ತಾಕೈತಿ ನನಗ್. ಇಲ್ಲಿ ಕಾಣವ್ರ ಮೋತಿ ಎಲ್ಲ ಕಾಣಕೈತಿ, ಯಾವ ಏನೇನ ನೀವು ಮೋತಿ ಮ್ಯಾಗನು ಮೀಸಾಲಿ ನೀವು ಇದನ್ನ ಮಾಡೋದು ಕೈ ಎತ್ತಲಿಲ್ಲ ಅಂದ್ರ ಅಟ್ಟು ಯಾಚಿರ್ಬೇಕು ನಿಮಗ. ಅಲ್ಲೋ ನಡ್ಕೋತ ಹೋಗೋಣ, ಅದಕ್ಕೇನೈತಿ? ನಾವು ಪಂಚಮಸಾಲಿ ಏನ್ ಪಾದಯಾತ್ರೆ ಬೆಂಗಳೂರಿಗೆ ಮಾಡಿಲ್ಲ, ಮುಧೋಳ ಚೆನ್ನಮ್ಮ ಸರ್ಕಲ್, ಮಹಾಲಿಂಗಪುರ ಚೆನ್ನಮ್ಮ ಸರ್ಕಲ್ದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡೋಣ, ಮತ್ತೇನ್ ಬೇಕು? ಎಲ್ಲದಕ್ಕೂ ಸಜ್ಜಾಗೋದು ನಾವು, ಹೌದಲ್ಲ? ಅದಕ್ಕಾಗಿ ಅದು ಇವಾಗ ಒಂದು ಕೊನೆ ಹಂತಕ್ಕೆ ಬಂದ್ ನಿಂತೈತಿ. ನಾಳೆ ಡಿಸೆಂಬರ್ 31ರೊಳಗಾಗಿ ಕೇಂದ್ರ ಸರ್ಕಾರದ ಏನು ಆದೇಶ ಐತಿ, ಇದ್ರೊಳಗೆ ನಾವು ಕೈ ಬಿಟ್ಟಿವತ್ತಂದ್ರ ಈ ತಾಲೂಕಾ ಹೋರಾಟವನ್ನು ಕೈ ಬಿಡ್ಬೇಕಾಕೈತಿ. ಇದನ್ನ ತಲೆಯಾಗಿಟ್ಕೋರಿ ನೀವೆಲ್ಲ. ಆ ಕಾರಣಕ್ಕಾಗಿ ಈ ಮನವಿಯನ್ನು ಓದಿ ಮಾನ್ಯ ಶಾಸಕರಿಗೆ ಕೊಡುವಂತ ಕೆಲಸವನ್ನ.
ನಮ್ಮ ನಗರದ ಆರಾಧ್ಯ ದೇವರಾದ ಶ್ರೀ ಮಾಲಿಂಗೇಶ್ವರನಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರೇ, ಹೋರಾಟ ಸಮಿತಿಯ ಸರ್ವ ಸದಸ್ಯರೇ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ, ನಗರದಿಂದ, ಎಲ್ಲ ವಾರ್ಡ್ಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರೇ, ಯುವ ಮಿತ್ರರೇ, ಹಿರಿಯರೇ, ತಾಯಂದಿರೇ ಹಾಗೂ ಪತ್ರಕರ್ತ ಮಿತ್ರರೇ, ತಾಲೂಕು ಹೋರಾಟ ಅವ್ಯಾಹತವಾಗಿ ನಿರಂತರವಾಗಿ ಸುಮಾರು 4 ವರ್ಷ ಸಮೀಪ ಆಯ್ತು, 3 ವರ್ಷ ಮೇಲ್ಪಟ್ಟಾಯ್ತು. ನಿರಂತರವಾಗಿ ಹೋರಾಟ ಪ್ರಾರಂಭ ಅದ.
ಇದು ನಾವು ನಮ್ಮ ಸರ್ಕಾರ ಇದ್ದಾಗೂ ಸಹಿತ ಸಾಕಷ್ಟು ನಾವು ನಿಯೋಗಕ್ಕೆ ಹೋಗಿ ಎಲ್ಲ ಮಂತ್ರಿಗಳಿಗೆ, ರೆವಿನ್ಯೂ ಮಂತ್ರಿಗೆ, ಮುಖ್ಯಮಂತ್ರಿಗೆ ಎಲ್ಲ ಭೇಟಿಯಾಗಿ ಮನವಿ ಪತ್ರವನ್ನ ಕೊಟ್ಟು ಬಂದಿದ್ದೀವಿ. ಆದರೂ ಸಹಿತ ಒಂದು ನಿರ್ದಿಷ್ಟವಾದ ಆದೇಶ ಆಗಲಿಲ್ಲ. ಅಷ್ಟರೊಳಗ ಚುನಾವಣೆ ಬಂದು ತಟಸ್ಥ ಆತು. ಈಗೂ ಸಹಿತ ಹೊಸ ಸರ್ಕಾರ ಬಂದ 2 ವರ್ಷ ಮೇಲ್ಪಟ್ಟಾದರೂ ಸಹಿತ ತಾಲೂಕಿನ ಬಗ್ಗೆ ಚಕಾರ ಶಬ್ದ ತೆಗೆದಿಲ್ಲ. ಆದ್ರಿಂದ ನಾವು ಪ್ರಜಾತಂತ್ರ ನೀತಿಯಲ್ಲಿ ಇಲ್ಲಿವರೆಗೆ ಅತ್ಯಂತ ಸಂಯಮದಿಂದ, ಶಾಂತತೆಯಿಂದ ಗಾಂಧಿ ಮಾರ್ಗದಲ್ಲಿ ಹೋರಾಟ ಮಾಡ್ಕೊಂಡು ಬಂದೀವಿ. ಈ ಹೋರಾಟಗಾರರ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು. ನಾನು ಸಹಿತ ಎಲ್ಲ ದೃಷ್ಟಿಯಿಂದಲೂ ಸಹಿತ ಈ ಹೋರಾಟ ಸಮಿತಿ ಜೊತೆ ಇರ್ತೀನಿ. ಮುಖ್ಯಮಂತ್ರಿಗೆ, ರೆವಿನ್ಯೂ ಮಂತ್ರಿಗೆ ಭೇಟಿ ಆಗಬೇಕಾದ್ರೆ ನಾನು ನಿಮ್ಮ ನಿಯೋಗದ ಜೊತೆ ಬರ್ತೀನಿ. ನನ್ನ ಶಕ್ತಿ ಮೀರಿ ನನ್ನ ಪ್ರಯತ್ನವನ್ನ ನಾನು ಮಾಡ್ತೀನಿ. ಈಗಷ್ಟ ಅಲ್ಲ, MB Prakash ಆಯೋಗ ಬಂದಾಗ ಈ ರಬಕವಿ ಬನಹಟ್ಟಿ, ಮಹಾಲಿಂಗಪುರ, ತೇರದಾಳ ಮೂರು ತಾಲೂಕುಗಳು ಸಹಿತ ಎಲ್ಲ ಆಯಾ ಭಾಗದ ಹಿರಿಯರು ಒತ್ತಾಯ ಮಾಡಿದಾಗ ನಾ ಮೂರು ಜನರಿಗೆ ಪತ್ರ ಕೊಟ್ಟಿದ್ದೀನಿ ನಾನು ನಿಜವಾಗ್ಲೂ ಸಹಿತ. ಅದರೊಳಗೆ ಇದು ಒಂದು ಉಳಿದದ, ಅವೆರಡೂ ತಾಲೂಕು ಆಗಿದಾವೆ ಮತ್ತು ಯಾವ್ದು ಅರ್ಹತೆ ಐತಿ ಅದೇ ತಾಲೂಕು ಉಳ್ದದ. ಹೆಚ್ಚಿನ ಅರ್ಹತೆ ಹೊಂದಿರತಕ್ಕಂಥ ತಾಲೂಕು ಉಳ್ದದ. ಈ ಮುಧೋಳ ಭಾಗದಿಂದ ಹತ್ತಾರು ಹಳ್ಳಿಗಳನ್ನು ಸೇರಿಸಿ ಅತ್ಯಂತ ಸೂಕ್ತವಾದ ಏನ್ ನಮ್ಮ ಗೈಡ್ಲೈನ್ಸ್ ನಾವು ತಾಲೂಕು ಆಗ್ಬೇಕಾದ್ರೆ ಆ ಪ್ರಕಾರ ಆ ಗೈಡ್ಲೈನ್ಸ್ ಬದ್ಧತೆ ಅದ, ಸೂಕ್ತ ಅದ. ತಕ್ಷಣ ಹೊಸ ತಾಲೂಕನ್ನ ಘೋಷಣೆ ಮಾಡಬೇಕು ಸರ್ಕಾರ ಅನ್ನುವಂಥದ್ದನ್ನ ಒತ್ತಾಯ ನಾನು ಸಹಿತ ಮಾಡ್ತೀನಿ. ಸೆಂಟ್ರಲ್ ಗೌರ್ಮೆಂಟು ಸಹಿತ ಈಗ ಜನಗಣತಿ ಪ್ರಾರಂಭ ಆಗುದ್ರಿಂದ ಇಷ್ಟರಲ್ಲೇ ಇಷ್ಟು ದಿವಸದೊಳಗ ನೀವು ತಾಲೂಕಾ ಜಿಲ್ಲಾ ಯಾವ್ದಾದ್ರು ಮಾಡೋರಿದ್ರ ಘೋಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ಆದೇಶವನ್ನ, ಸೂಚನೆವನ್ನ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಾಗಿದೆ. ಆದ್ರಿಂದ ದಯಮಾಡಿ ಈ ಯಾವುದೇ ಪ್ರೆಸ್ಟೇಜ್ ಬೀಳಲಾರ್ದೆ ಈ ಸರ್ಕಾರ ತಾವು ಮನಸ್ಸು ಮಾಡಿ ನಿರಂತರವಾಗಿ ಇಷ್ಟೊಂದು ದೀರ್ಘ ಹೋರಾಟ ಆಗಿದ್ದನ್ನು ನಾವೆಲ್ಲಿ ಕಂಡಿಲ್ಲ. ಈ ತಾಲೂಕಾಗಲಿಕ್ಕೆ ಎಲ್ಲಾ ರೀತಿಯಿಂದ ಅರ್ಹತೆ ಹೊಂದ್ಯದ ಮಹಾಲಿಂಗಪುರ. ಮತ್ತು ಇಲ್ಲಿ ನೆರೆಯ ಆಂಧ್ರದಲ್ಲಿ ಸುಮಾರು 250 ತಾಲೂಕುಗಳನ್ನು, ಸಣ್ಣ ಸಣ್ಣ ತಾಲೂಕುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಅನುಕೂಲ ಆಕತಿ, ಜನರಿಗೆ ಸರ್ಕಾರದ ಸೇವೆಗಳ ಮುಟ್ತಾವ ಅನ್ನುವಂಥ ದೃಷ್ಟಿಯೊಳಗ ಸಣ್ಣ ಸಣ್ಣ ತಾಲೂಕುಗಳನ್ನ ಮಾಡಿದ್ದಾರೆ. ಇದೇನ್ ಸಣ್ಣ ತಾಲೂಕಲ್ಲ, ಇದು ಎಲ್ಲಕ್ಕಿಂತಲೂ ದೊಡ್ಡ ತಾಲೂಕು ಆಗ್ತದ. ಆದ್ರಿಂದ ತಕ್ಷಣ ಸರ್ಕಾರ ಮನಸ್ಸು ಮಾಡಿ ಇಲ್ಲಿ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟು, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರಕ್ಕೆ ಈ ವರದಿಯನ್ನ ಕಳಿಸುವಂತದ್ದನ್ನ ಆಗ್ಬೇಕು. ನಾವು ಶಾಂತ ರೀತಿಯಿಂದ ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ದೌರ್ಬಲ್ಯ ಅಲ್ಲ ಅಂತ ತಿಳ್ಕೊಬೇಕು. ಇಲ್ಲಾಂದ್ರ ಕೆಲವೊಂದು ಹೋರಾಟ ಮಾಡ್ತಾರಲ್ಲ, ಆ ರೀತಿ ಹೋರಾಟಕ್ಕೆ ಇಳಿಯುವ ಪೂರ್ವದಲ್ಲಿ ತಕ್ಷಣ ತಾಲೂಕಂತ ಘೋಷಣೆ ಮಾಡಬೇಕು ಮಹಾಲಿಂಗಪುರ ಪಟ್ಟಣವನ್ನ ಅನ್ನುವಂತಹದ್ದನ್ನ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಅದರಿಂದ ನಾವು ಹಿಂದೆಯೂ ಸಹಿತ ಸಾಕಷ್ಟು ಪ್ರಯತ್ನ ನಾವು ಮಾಡೀವಿ. ಅನಿವಾರ್ಯ ಕಾರಣಗಳಿಂದ, ಏನೇನೋ ಕಾರಣಗಳಿಂದ ಅದು ಮುಂದೆ ಹಾಕೋತ್ ಬತ್. ಆ ಹೋಬಳಿ ಡಿಕ್ಲೇರ್ ಮಾಡ್ತಂದ್ರು ಅದು ಸಹಿತ ಈಗ ಬೇಡ, ತಾಲೂಕು ಆಗಲಿ ಅನ್ನುವಂಥದ್ದನ್ನ ಹೋರಾಟಗಾರರ ಒತ್ತಾಯದ ಮೇರೆಗೆ ಆ ಹೋಬಳಿ ಅಲ್ಲೇ ಉಳಿತು. ಆದ್ದರಿಂದ ಈಗ ತಾಲೂಕು ಘೋಷಣೆ ಮಾಡಿ ನಮಗೆ ಆಡಳಿತಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಈ ಭಾಗದ ಜನರಿಗೆ ಸರಳವಾಗಿ ಒಂದೇ ಕಡೆ ತಮ್ಮ ಎಲ್ಲ ಕೆಲಸಗಳನ್ನ ಮಾಡಿಕೊಳ್ಳುವಂತ ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಆಗ್ಬೇಕು ತಾಲೂಕು ಅನ್ನುವಂಥದ್ದನ್ನ ನಂದು ಸತ್ತ ಅಭಿಪ್ರಾಯ ಅದ. ಈ ತಾಲೂಕು ಹೋರಾಟದ ಜೊತೆ ನಾನು ಸಹಮತ ಇರ್ತೇನೆ ಅನ್ನುವಂಥ ಮಾತನ್ನ ಹೇಳಿ ಈ ತಾಲೂಕು ಹೋರಾಟಕ್ಕೆ ನನ್ನನ್ನು ಸಹಿತ ಇಲ್ಲಿ ಕರೆಸಿ ನಿಮ್ಮೆಲ್ಲರ ಹೋರಾಟದ ಕಿಚ್ಚನ್ನ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನಗೂ ಈ ಹೋರಾಟ ಕುರಿತು, ಈ ಸುದೀರ್ಘ ಹೋರಾಟ ಕುರಿತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹೋರಾಟ ಸಮಿತಿಯ ಸರ್ವ ಸದಸ್ಯರು, ಈ ಭಾಗದ ಎಲ್ಲ ಹಿರಿಯರು, ಯುವಮಿತ್ರರು, ಎಲ್ಲ ಹೋರಾಟಗಾರರು, ಎಲ್ಲ ಪತ್ರಕರ್ತರು, ನಮ್ಮೆಲ್ಲ ಆರಕ್ಷಕ ಸಿಬ್ಬಂದಿಗಳು, ಎಲ್ಲರಿಗೂ ಸಹಿತ ತಾಯಂದಿರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ರೀ. ನಮಸ್ಕಾರ, ನಮಸ್ಕಾರ ಸರ್. ನಮಸ್ಕಾರ. ನಮಸ್ಕಾರ.
ಆ ಕಾರಣಕ್ಕಾಗಿ ದಯವಿಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿ. ಎಲ್ಲರೂ ಮನೆಗೆ ಹೋಗೋರು ಬರ್ರಿ. ಯಾರ್ಯಾರು ಕಿಶೆದಾಗ ಫೋನ್ ಮನೆಗೆ ಯಾರು ಹೋಗ್ಯಾರ ಅವ್ರಿಗೆ ಫೋನ್ ಹಚ್ಚಿ ಕರೆಸ್ರಿ. ಎಲ್ಲ ವ್ಯಾಪಾರಸ್ಥರು ನಿಮ್ಮ ಬಂಧು ಬಳಗದವ್ರನ್ನ ಕರೆಸ್ರಿ, ಗೆಳೆಯರನ್ನ ಕರೆಸ್ರಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಮನ್ಯಾನವ್ರ ಯಾರ್ಯಾರ ಮನ್ಯಾಗ ಕುಂತಾರ ಅವ್ರ ಫೋನ್ ಹಚ್ಚಿ ಕರ್ಕೊಂಡ್ ಬರ್ರಿ. ಮನ್ಯಾಗ ಇರಬಾರ್ದು, ಎಲ್ಲರೂ ಬರ್ಬೇಕು, ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಯಾರು ಕೂಡ ಮನ್ಯಾಗ ಮಕ್ಕೋಬೇಡ್ರಪ್ಪ, ಎದ್ದು ಬರ್ರಿ. ಎಲ್ಲರೂ ಫೋನ್ ಹಚ್ಚಿ ಹೋರಾಟಕ್ಕೆ ಬರುವಾಗ ಒತ್ತಾಯ ಮಾಡ್ರಿ, ವಿನಂತಿ ಮಾಡ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಬಲದಿಂದ ಹೋರಾಟ ಮಾಡಿದಾಗ ಹೋರಾಟಗಳು ಯಶಸ್ಸಾಕಾವು. ಓಟ್ ಹಾಕೋ ಮಂದಿ ಕಡಿಮೆ ಆಕೈತಂದ್ರೆ ರಾಜಕಾರಣಿಗಳು ಹೆಚ್ಚಾಕಾರ. ಆ ಕಾರಣಕ್ಕೆ ರಾಜಕಾರಣಿಗಳಿಗೆ ಬಿಸಿ ಮುಟ್ಸಾಕ, ಮುಂದಿನ ಎಲೆಕ್ಷನ್ ಬಹಿಷ್ಕಾರ ಹಾಕವನ್ನು ಸಂದೇಶ ಮುಟ್ಸಾಕ ನೀವೆಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡ್ಬೇಕು. ಯಾರು ನಿಂದ್ರಬೇಡ್ರಿ. ಏ ಕೈ ಮಾಡಬೇಡ, ಮುಂದೆ ಬರ್ಲಿತ್ತವ, ಮುಂದೆ ಬರ್ರಿ, ಎಲ್ಲರೂ ಬರ್ರಿ, ಹೋರಾಟದಾಗ ಬರ್ರಿ ಎಲ್ಲರೂ. ಯಾರು ಸೈಡ್ ನಿಂದ್ರಬೇಡ್ರಿ.
ಆತ್ಮೀಯರು, ತಾಲೂಕಾ ಹೋರಾಟಕ್ಕಾಗಿ ಬಹಳ ದಿವಸದಿಂದ
ಇನ್ನಟ್ ಹಿಂದ್ ಸರಿ. ಏ, ಅಲ್ಲಿ ಏ ಶಂಕರ್,
ನಾನು ತಮ್ಮೆಲ್ಲರ ಗಮನಕ್ಕೆ ಶರಣು ಶರಣಾರ್ಥಿಗಳು ಮೂಲಕವಾಗಿ ಈ ನಮ್ಮ ತಾಲೂಕಾ ಹೋರಾಟ ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಮುಖ್ಯವಾದದ್ದು.
ನೀ ಹಿಂದ್ ನಿಂತ್ರು ಕಾಂತೇಳಿ ಹಂಗಿದ್ರು ನೀ ಅವನ ಮುಂದ್ ನಿಂದ್ರಬೇಡ ಮತ್ತ.
ಇಷ್ಟು ಜನ ನಾವು ಸಾಕಷ್ಟು ಜನರು ನಾವು ಗಂಡು ಮಕ್ಕಳು ತಾಲೂಕಾ ಹೋರಾಟಕ್ಕಾಗಿ ಇವತ್ತು ನಾವು ಅಂಗಡಿಗಳನ್ನು ಬಂದ್ ಮಾಡಿ ಈ ಹೋರಾಟದಲ್ಲಿ ನಾವು ಭಾಗವಹಿಸಿದ್ದೇವೆ.
ಅಲ್ಲಿ ಮುಂದೆ ಜನಮ ಸರ್ಕಲ್ ಕಿತ್ ಮಾಡ್ಕೊಳಕಿಲ್ಲ.
ಆದರೂ ಒಂದ್ ಸ್ವಲ್ಪ ಜನ ಇದರ ಬದಿಗೆ ವಿಚಾರ ಮಾಡಿದ್ರೆ ನಮ್ಮ ಮಹಾಲಿಂಗಪುರ ಗ್ರಾಮೀಣ ಪ್ರದೇಶ ಅಂತಕ್ಕಂಥ ಹೆಣ್ಣು ಮಕ್ಕಳು ಸಹ ಇದು ಬಹಳ ದೊಡ್ಡ ಆಶೆಯನ್ನು ಪಡಿತಾ ಇದ್ದಾರೆ. ತಾಲೂಕಾ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಸ್ಟ್ರೈಕ್ ಸಂದರ್ಭದಲ್ಲಿ ಹೆಣ್ಮಕ್ಳನ್ನ ಯಾಕೆ ಕರೆಯುವುದಿಲ್ಲ? ತಾಲೂಕು ಹೋರಾಟಕ್ಕಾಗಿ ನಾವು ಬೆಂಬಲ ಕೊಡ್ತಾ ಇದ್ದೇವೆ.
ಹಿಂದಕ್ ತಗೋರಿ ನೀವ, ಇವ್ರು ಸರಿತಾರೆ ನಾಟ್ ನೀವ್ ಹಿಂದಕ್ ಸರ್ದ್ರಿ ಗೌಡ್ರ.
ತಾಲೂಕು ಆಗುವವರೆಗೂ ನಾವಾದರೂ ಸಹ ಹಗಲಲ್ಲಿ ಹಾಲು ಕುಡಿಯುವಂತ ಮಕ್ಕಳನ್ನ ತಗೊಂಡು ನಾವು ಸ್ಟ್ರೈಕ್ ದಲ್ಲಿ ಭಾಗವಹಿಸಲಿಕ್ಕೆ ತಯಾರಿದ್ದೇವೆ ಅನ್ನುವಂಥದ್ದು ತಮ್ಮ ಆಸೆ. ಗಂಡು ಮಕ್ಕಳಿಗೆ ಇವತ್ತು ಹೆಣ್ಣು ಮಕ್ಕಳು ಸುಧಾ ತೋರಿಸ್ತಾ ಇದ್ದಾರೆ. ಆದರೂ ಸಹ ಜನ ವಿಚಾರ ಮಾಡ್ತಾ ಇದ್ದಾರೆ. ನಾವು ಬಹಳ ದಿವಸದಿಂದ 1190 ದಿವಸಗಳಿಂದ ನಾವು ತಾಲೂಕಾ ಹೋರಾಟಕ್ಕಾಗಿ ಬಹಳ ದೊಡ್ಡ ಬೇಡಿಕೆ ಇಟ್ಟಿದ್ದೇವೆ. ಹಾಗೂ 34 ವರ್ಷದಿಂದ ಮಹಾಲಿಂಗಪುರ ತಾಲೂಕಾ ಆಗ್ಬೇಕನ್ನುವಂಥದ್ದು ಪ್ರತಿಯೊಬ್ಬರ ಕನಸು ಕಾಣ್ತಾ ಇದ್ದಾರೆ. ಯಾಕೆ ಸರ್ಕಾರ ಇವತ್ತಿಲ್ಲ ಗಮನ ಕೊಡ್ತಾ ಇಲ್ಲ? ನಮ್ಮ ಉಸ್ತುವಾರಿ ಸಚಿವರನ್ನು ಯಾಕೋ ಗಮನ ಕೊಡ್ತಾ ಇಲ್ಲ? ಎಲ್ಲರನ್ನು ನಾವು ಬಹಳ ಆತ್ಮೀಯತೆಯಿಂದ ಕೇಳಿಕೊಳ್ಳುವುದೇನೆಂದರೆ, ಇದಕ್ಕಿಂತ ಮುಂಚಿತವಾಗಿ ತಾಲೂಕಾ ಹೋರಾಟಕ್ಕಾಗಿ ಆಮರಣ ಉಪವಾಸ ಸತ್ಯಾಗ್ರಹ
ಬರ್ರಿ ಬರ್ರಿ, ಕರ್ರಿ ಗುರುಗಳು ಕರ್ರಿ, ಬರ್ರಿ ಗೌಡ್ರ.
ಗಂಗಾನದಿಯ ಮುತ್ಯ ಮಹಲಿಂಗಪ್ಪ ಬಹಳ ಸಶಕ್ತರಾದರು. ಅವರಾದಿ.
ಹಿಂಗ್ ತೋರಿ ಸೀದಾ ಬರೋದು. ಐತ್ ಮಂದಿ. ನಮಸ್ಕಾರ ಸರ್. ಸಾಹೇಬ್ರ, ಬಾಳತೈತ ಬಂದ. ಮತ್ ಮಾನ್ಯ ಹಾಕಿರ್ಲ ಹಿಂಗ್ಯಾಕ?
ತೀರಾ ಮತ್ತು ಗಾಂಧೀಜಿಯವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ನಮ್ಮ ಹೋರಾಟ ಮುಂದುವರಿತೈತಿ. ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ.
ಇಲ್ಲಿ ದಯವಿಟ್ಟು ಎಲ್ಲರೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡ್ರಿ. ತದನಂತರ ಇಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಹೋರಾಟ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಹಿರಿಯರು ಅದರಲ್ಲಿ ಕೂಡ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ವಿಜ್ಞಾಪನೆ ಮಾಡ್ತೇವೆ. ದಾವಲ್ ಸಾಬ್ ನಗಾರ್ಚಿ ಅವರು ಹಾಗೂ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಮನ್ನಯ್ಯ ಮಠ ವಕೀಲರು, ಅದೇ ರೀತಿ ಮಹಾಂತೇಶಣ್ಣ ಹಿಟ್ಟಿನಮಠ ಅವರು ಇಲ್ಲಿ ಮಾತನಾಡಲಿದ್ದಾರೆ. ಆ ಕಾರಣದಿಂದ ತಾವೆಲ್ಲರೂ ಈ ಕಡೆ ಒಂದಿಷ್ಟು ಗಮನ ಕೊಟ್ಟು ಇಲ್ಲಿ ದಾವಲ್ ಸಾಬ್ ನಗಾರ್ಚಿ ಅವರು ಈ ಒಂದು ಪ್ರತಿಭಟನೆಯನ್ನ, ಸುದೀರ್ಘಾವಧಿಯ ಪ್ರತಿಭಟನೆ ಕುರಿತು ಮಾತನಾಡಲಿದ್ದಾರೆ. ದಯವಿಟ್ಟು ಎಲ್ಲರೂ ಇದರಲ್ಲಿ ಆಸಕ್ತಿ.
ಪಕ್ಷಾತೀತವಾದಂತ ಹೋರಾಟ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಇವತ್ ನಾವು ಈ ಹೋರಾಟ ಯಾರು ಮಾಡ್ಬೇಕ್ರಿ? ನಾವು ಯಾರ್ ಮಾಡ್ಬೇಕಂತ ಹೇಳಿ ತಿಳ್ಕೊಂಡ್ ಐತಲ್ಲ, ಅವ್ರು ಸುಮ್ನೆ ಬಿಟ್ಬಿಟ್ಟಿರೋ. ಸರ್ಕಾರ ಆಯ್ಕೆ ಮಾಡ್ತೀವಿ, ಶಾಸಕರನ್ನ ಆಯ್ಕೆ ಮಾಡ್ಕೋತೀವಿ. ಏನ್ ಕಾನ್ಸ್ಟಿಟ್ಯೂಷನ್ ಏನ್ ಹೇಳ್ತದ್ರಿ? ಪ್ರಜಾಪ್ರತಿನಿಧಿ. ಈ ಪ್ರಜೆಗಳು ಅವ್ರಿಗೆಲ್ಲ ಓಟ್ ಹಾಕಿರ್ತಾರಲ್ಲ, ಅವ್ರು ಬಂದ್ ಬೀದ್ಯಾಗ ಬಂದ್ ಕುಂದಿರಬಾರ್ದು, ಅವ್ರಿಗೆ ಅವ್ರು ಇದ್ದಲ್ಲೇ ಹೋಗಿ ಅವ್ರ ಸಮಸ್ಯೆಯನ್ನು ಕೇಳ್ಕೊಂಡ ಬಗೆಹರಿಸಬೇಕು ಅಂತ ಹೇಳುವಂತದ್ದು ಒಂದು.
ಈಗ ಇಲ್ಲಿ ಬರ್ರಿ, ಒಂದ್ ಎರಡು ಏನ್ ಬೇಕಾದ್ರೆ ನಾವು ಮಾತಾಡ ಯೋಜನ ಇವತ್ತಿನ ಹೋರಾಟದ ವೇದಿಕೆಯಲ್ಲಿ ಭಾಗವಹಿಸಿದಂತ ಎಲ್ಲ ಅಣ್ಣ ತಮ್ಮಂದಿರೇ, ಇವತ್ತಿನ ಚಳುವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಆಯ್ತು ಮಾತು ಬರ್ರಿ. ಏ ಕೇಳ್ರಿ, ಎದಕ್ ಬಾಯ್ ಮಾಡ್ತದೆ? ಕೊಡ್ರಲ್ಲ ಅಲ್ಲಿ ಏನಾಗಲ್ಲ, ತಳಕೊಂಡ್ರಿ.
ಕೇಳ್ಕೊಂಡ್ರಿ ನಿಮ್ಮದ ಯಾವ ಗಾಡಿ ನಿಲ್ಲಬೇಡ್ರಿ, ಯಾವ ಗಾಡಿ ಹೊರಗೆ ಬಿಡಬೇಡ್ರಿ. ಏ ತಮ್ಮ ನಾಚಿಕ್ ಬರ್ತೈತಿಲ್ಲ, ಮುಂದೆ ಕಡೆ ಯಾವ ನಾಚಿಕ್ ಬರ್ತೈತಿ ನೋಡಿ. ಏ ಕಸಬಾರ ಕೆಳಗೆ ಕಸಬಾರ ಅಂದಲ್ಲ. ಏ ಸರಿ ಸರಿ ಸರಿ, ಬಂದ್ ಮಾಡಿ, ಬಂದ್ ಮಾಡಿಸ್ರಿ ಅದನ್ನ. ಏ ಸರಿ ಸರಿ, ಕೆಳಕೊಂಡ್ರಿ ಎಲ್ಲರೂ. ಏ ಕೆಳಕೊಂಡ್ರಿ ಎಲ್ಲರೂ, ಕೆಳಕೊಂಡ್ರಿ. ಶಾಸಕರು ಸೈಡ್ ಇರ್ತಾರೆ. ಫೋಟೋ ತೆಗೆದು ಬಂದ್ ಮಾಡ್ರಿ ಅವನ. ಏ ಫೋಟೋ ತೆಗೆದು ಬಂದ್ ಮಾಡ್ರಿ ಅವನ. ಏ ಅವ್ರು ಕುಂಡಿರ್ತಕ್ಕ ಯಾರು ಫೋಟೋ ತೆಗಿಬೇಡ್ರಿ. ಏ ರೌಂಡ್ ನಿಂದ್ರ ಹಿರಿಯರು ಹೇಳ್ತಾರೆ, ಈಗ ಸುಮ್ಕೊಂಡ್ರಿ. ಸುಮ್ಕೊಂಡ್ರಿ. ಅಲ್ಲಿ ಎಲ್ಲ ಅಡಿಗೆ ಐತಿ ಇರ್ತೈತಿ, ಎಲ್ಲ ಗೊತ್ತ. ಎಲ್ಲ ಹಿರಿಯರ ಮಾರ್ಗದರ್ಶನ ಇರ್ತೈತಿ, ಅವರೆಲ್ಲ ಹೇಳ್ತಾರೆ ಸುಮ್ಮನೆ. ಬರ್ರಿ ಬರ್ರಿ ತಮ್ಮ ಹುಡ್ರೆ, ಎಲ್ಲ ಕಡೆ ಬಂದ್ ಮಾಡ್ಕೊಂಡ್ರಿ. ದಯವಿಟ್ಟು ಎಲ್ಲರೂ ಶಾಂತಿಯಿಂದ ಇರಬೇಕು. ಇನ್ನಷ್ಟು ಮುಂದಕ್ಕೆ ಹೋಗಿ ರಿಕ್ಷಾದ ಆಚೆ ಕಡೆ ಹೋಗಿ. ಸನ್ಮಾನ್ಯ ಶ್ರೀ ಸಿದ್ದು ಕ ಸವದಿ ಅವರಿಗೆ, ಶಾಸಕರು, ತೇರದಾಳ ಮತಕ್ಷೇತ್ರ, ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನು ಘೋಷಿಸಬೇಕೆಂದು ಸರ್ಕಾರವನ್ನು ಆಗ್ರಹಿಸಲು ಮನವಿ. ಮಾನ್ಯರೇ, ದಿನಾಂಕ 2/6/2025ರಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ಇವರ ಮುಖಾಂತರ ಮಹಾಲಿಂಗಪುರ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ರಚಿಸಲು ಸೂಕ್ತ ವಿವರದ ವರದಿಯನ್ನು ಮಾನ್ಯ ನಿರ್ದೇಶಕರು, ಕಂದಾಯ ಗ್ರಾಮಗಳ ರಚನಾ ಕೋಶ ಹಾಗೂ ಸರ್ಕಾರದ ಪದನಿಮಿತ್ತ ಉಪಕಾರ್ಯದರ್ಶಿ, ಕಂದಾಯ ಇಲಾಖೆ, ಅದರ ನಂಬರ್ ಹ್ಯಾಶ್ಟ್ಯಾಗ್ ಐತಿ 456/457, 4ನೇ ಬಹುಮಹಡಿ ಕಟ್ಟಡ, ಬೆಂಗಳೂರು ಇವರಿಗೆ ತಲುಪಿರುತ್ತದೆ. ತದನಂತರ ತಾಲೂಕು ರಚನಾ ಕೋಶ ಹಾಗೂ ಸರ್ಕಾರದ ಪದನಿಮಿತ್ತ ಉಪಕಾರ್ಯದರ್ಶಿ 5ನೇ ಮಹಡಿ SSLRC ADC Gurumurthy ಅವರಿಗೆ ಬಹುಮಹಡಿ ಕಟ್ಟಡ ಬೆಂಗಳೂರು ಇವರಿಗೆ. 6, 7, 8ರ ತನಕ ಹೋರಾಟ ಇರ್ತೈತಿ. ಯಾರು ಅಂಗಡಿಗಳನ್ನ ತೆರಿಬಾರ್ದು ಮತ್ತು ಹೋಗಬಾರ್ದು.
ಮುಂದಿನ ಬರುವಂತ ಸಭೆಯಲ್ಲಿ ನಾವು ಸಹ ಹೆಚ್ಚಿನ ದೊಡ್ಡ ಸಲುವಾಗಿ ನಾವು ಹೋರಾಟ ಮಾಡೋಣ.
ಸಮಿತಿಗೆ ವಿನಂತಿ ಮಾಡ್ತಾ, 1190 ದಿನ ನಮಗ್ ಮಾನ ಮರ್ಯಾದೆ ಇಲ್ಲ, ಅವ್ರಿಗೆಲ್ಲ. ನಮಗ್ ಮಾನ ಮರ್ಯಾದೆ ನಮಗಿಲ್ಲ. ಯಾಕ್ರಿ ಹೇಳ್ರಿ, ಏನ್ ತಪ್ಪು ಮಾಡಿದೀವಿ?
ಮಾಡೈತಿ 30 ಅಂತ ಹೋರಾಟ ಮಾಡೋದು ವರ್ಷ ಆಗೈತಿ. ಯಾವುದೇ ಕಾರಣಕ್ಕೂ ಎಂತ ಹೋರಾಟಕ್ಕೂ ಸಿದ್ಧರಾಗಿ ಇವತ್ತ ನಮ್ಮ ಹೋರಾಟಗಾರರು ಸಿದ್ಧರಾಗ್ಯಾರ. ಯಾವುದೇ ಅನಾಹುತ ಬರ್ಲಾರಂಗ, ಯಾವುದೇ ತರಹದ ಹೋರಾಟದಲ್ಲಿ ಕೆಟ್ಟ ಆಗ್ಲಾರಂಗ ಆಗ್ಬೇಕಂದ್ರೆ ಸರ್ಕಾರ ಬೇಗನೆ ನಮ್ಮ ಕೂಗರ ಕೇಳಿ ತಾಲೂಕಾ ಒಂದು ಘೋಷಣೆಯನ್ನು ಮಾಡಬೇಕು. ಆ ಕಾರಣಕ್ಕಾಗಿ ಈ ತಾಲೂಕಾ ಕೇಂದ್ರವನ್ನಾಗಿ ಮಾಡಲು ಸರ್ವರು ಕೂಡ ಬದ್ಧರಾಗಿ ಹೋರಾಟ ಮಾಡಕತ್ತಾರ. ಮಾಲಿಂಗೇಶ್ವರ ಪ್ರಯಾಣ ಮಾಡಿ ಹೋರಾಟ ಮಾಡಕತ್ತಾರ. ಆ ಕಾರಣದಿಂದ ದಯವಿಟ್ಟು ಎಲ್ಲ ಬಂಧುಗಳು ಕೂಡ ಬರ್ಬೇಕು ಹೋರಾಟದಲ್ಲಿ. ಸರ್ಕಾರದಲ್ಲಿ ಕೊಟ್ಟಂತ ಎಲ್ಲರೂ ಹೋರಾಟದಲ್ಲಿ ಬರ್ಬೇಕು. ಯಾರೋ ಸರ್ಕಾರದಾಗಿದ್ದವರು ಹೋರಾಟದಿಂದ ದೂರ ಉಳಿಬಾರ್ದು. ತಮ್ಮ ಅಂಗಡಿಗಳೇ ಮುಚ್ಚಿರಿ. ಇವತ್ತು ಹೋರಾಟದಲ್ಲಿ ಸಾಯಂಕಾಲದವರೆಗೆ ಭಾಗವಹಿಸ್ರಿ. ಈ ಹೋರಾಟದ ವಿಷಯನ್ನ ಬೆಂಗಳೂರಿಗೆ ಮುಟ್ಸೋನು, ಮುಖ್ಯಮಂತ್ರಿಗಳು ಕಣ್ ತರಿಸೋನು. ಮುಂದಿನವರೆಲ್ಲ ಹಿಂದೆ ಬರಪ್ಪ, ಮುಂದಿನವ್ರು ಮುಂದೆ ಹೋಗ್ಬೇಡ್ರಿ.
ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ವ್ಯಾಪಾರಸ್ಥರು, ಈ 16 ಹಳ್ಳಿಗಳನ್ನು ಒಳಗೊಂಡಂತೆ ಎಲ್ಲ ಅಧ್ಯಕ್ಷರು ಇರ್ಬೋದು, ಇಡೀ ಸಮೂಹ ಇದರಲ್ಲಿ ಪಾಲ್ಗೊಂಡಿದೆ. ಈ ಒಂದು ಬೆಂಚ್ ಹೇಗಿದೆ ಅಂದ್ರೆ ಬಹಳ ತೊಂದರೆದಾಯಕ ಸ್ಥಿತಿಯಲ್ಲಿ ನಾವು ಇರುವುದರಿಂದ ಇದನ್ನು ಸೂಕ್ತವಾಗಿ ಸರ್ಕಾರ ಪರಿಗಣಿಸಬೇಕು. ಈ ಜನರನ್ನ ಬೇಡಿಕೆಯಲ್ಲಿ ಇದೆಯೋ ಇಲ್ಲ ಎನ್ನುವಂಥದ್ದು ಕೂಡ ಬಹಳ ಜನ ನಮಗೆ ಪ್ರಶ್ನೆ ಮಾಡಿರ್ತಕ್ಕಂಥದ್ದು. ಆ ಕಾರಣ ನೀಡಬೇಕಂತ ಹೇಳಿ ಸಮಸ್ತ ಜನತೆ ಪರವಾಗಿ ಬಂದಿರತಕ್ಕಂತ, ಇನ್ನು ಬರ್ತಕ್ಕಂತ ಎಲ್ಲ.
ಮಾಲಿಂಗಪುರ ತಾಲೂಕು ಆಗಬೇಕು ಅನ್ನೋ ಬೋರ್ಡ್ ಹಚ್ಕೊಂಡ ಈ ಒಂದು ಬಸವೇಶ್ವರ ವೃತ್ತದಲ್ಲಿ ಸತ್ಯಾಗ್ರಹವನ್ನ ಪ್ರಾರಂಭಿಸಿದ್ದಾರೆ. ಬಂಧುಗಳೇ, ಅವರ ಅಭಿಮಾನಕ್ಕೊಂದು ಚಪ್ಪಾಳೆ ಇರ್ಲಿ. ಬರ್ತಾವ್, ಇದು ಅರ್ಥ ಮಾಡ್ಕೋಬೇಕು. ನಮ್ಮೂರ ಅತ್ಯಂತ ಯೋಗ್ಯ ಊರೈತಿ. ನಮಗಿಂತ ಸಣ್ಣ ಊರುಗಳು ತಾಲೂಕು ಆಗ್ಯಾವ. ನಮಗ ಸರ್ಕಾರದಿಂದ.